ಹಾಯ್, ಹಲೋ, ನಮಸ್ಕಾರ friends, C H G K ಚಾನಲ್ಗೆ ಸ್ವಾಗತ. ಇವತ್ತಿನ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಕುಚಿಪುಡಿ ಡ್ಯಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಆಂಧ್ರ ಪ್ರದೇಶ್, ಆಪ್ಷನ್ ಎರಡು ತೆಲಂಗಾಣ, ಆಪ್ಷನ್ ಮೂರು ತಮಿಳುನಾಡು, ಆಪ್ಷನ್ ನಾಲ್ಕು ಕರ್ನಾಟಕ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಆಂಧ್ರ ಪ್ರದೇಶ್. ಪ್ರಶ್ನೆ ಸಂಖ್ಯೆ ಎರಡು, ಬಿಹು ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಉತ್ತರ ಪ್ರದೇಶ್, ಆಪ್ಷನ್ ಎರಡು ಮಣಿಪುರ, ಆಪ್ಷನ್ ಮೂರು ಪಶ್ಚಿಮ ಬಂಗಾಳ, ಆಪ್ಷನ್ ನಾಲ್ಕು ಆಸಾಂ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಆಸಾಂ. ಪ್ರಶ್ನೆ ಸಂಖ್ಯೆ ಮೂರು, ದಾಂಡಿಯಾ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ರಾಜಸ್ಥಾನ್, ಆಪ್ಷನ್ ಎರಡು ಮಹಾರಾಷ್ಟ್ರ, ಆಪ್ಷನ್ ಮೂರು ಗುಜರಾತ್, ಆಪ್ಷನ್ ನಾಲ್ಕು ಪಂಜಾಬ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು ಗುಜರಾತ್. ಪ್ರಶ್ನೆ ಸಂಖ್ಯೆ ನಾಲ್ಕು, ಝೂಮರ್ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಹರಿಯಾಣ, ಆಪ್ಷನ್ ಎರಡು ಪಂಜಾಬ್, ಆಪ್ಷನ್ ಮೂರು ರಾಜಸ್ಥಾನ್, ಆಪ್ಷನ್ ನಾಲ್ಕು ಗುಜರಾತ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಹರಿಯಾಣ. ಪ್ರಶ್ನೆ ಸಂಖ್ಯೆ ಐದು, ಜೋರಾ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಮಧ್ಯಪ್ರದೇಶ್, ಆಪ್ಷನ್ ಎರಡು ಉತ್ತರ ಪ್ರದೇಶ್, ಆಪ್ಷನ್ ಮೂರು ಹಿಮಾಚಲ್ ಪ್ರದೇಶ್, ಆಪ್ಷನ್ ನಾಲ್ಕು ಆಂಧ್ರ ಪ್ರದೇಶ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು ಹಿಮಾಚಲ್ ಪ್ರದೇಶ್. ಪ್ರಶ್ನೆ ಸಂಖ್ಯೆ ಆರು, ಇಕ್ಕತ್ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಜಮ್ಮು ಮತ್ತು ಕಾಶ್ಮೀರ್, ಆಪ್ಷನ್ ಎರಡು ಹಿಮಾಚಲ್ ಪ್ರದೇಶ್, ಆಪ್ಷನ್ ಮೂರು ಮಧ್ಯಪ್ರದೇಶ್, ಆಪ್ಷನ್ ನಾಲ್ಕು ಒಡಿಸ್ಸಾ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಜಮ್ಮು ಮತ್ತು ಕಾಶ್ಮೀರ್. ಪ್ರಶ್ನೆ ಸಂಖ್ಯೆ ಏಳು, ಸುಗ್ಗಿ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಮಹಾರಾಷ್ಟ್ರ, ಆಪ್ಷನ್ ಎರಡು ಕರ್ನಾಟಕ, ಆಪ್ಷನ್ ಮೂರು ಆಂಧ್ರ ಪ್ರದೇಶ್, ಆಪ್ಷನ್ ನಾಲ್ಕು ತೆಲಂಗಾಣ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಕರ್ನಾಟಕ. ಪ್ರಶ್ನೆ ಸಂಖ್ಯೆ ಎಂಟು, ಕಾವಾಡಿ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಕೇರಳ, ಆಪ್ಷನ್ ಎರಡು ಆಂಧ್ರ ಪ್ರದೇಶ್, ಆಪ್ಷನ್ ಮೂರು ತಮಿಳುನಾಡು, ಆಪ್ಷನ್ ನಾಲ್ಕು ಕರ್ನಾಟಕ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು ತಮಿಳುನಾಡು. ಪ್ರಶ್ನೆ ಸಂಖ್ಯೆ ಒಂಬತ್ತು, ಕಜರಿ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಉತ್ತರ ಪ್ರದೇಶ್, ಆಪ್ಷನ್ ಎರಡು ಮಧ್ಯಪ್ರದೇಶ್, ಆಪ್ಷನ್ ಮೂರು ಜಾರ್ಖಂಡ್, ಆಪ್ಷನ್ ನಾಲ್ಕು ಪಶ್ಚಿಮ ಬಂಗಾಳ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಉತ್ತರ ಪ್ರದೇಶ್. ಪ್ರಶ್ನೆ ಸಂಖ್ಯೆ ಹತ್ತು, ಗರ್ವಾಲಿ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಉತ್ತರ ಪ್ರದೇಶ್, ಆಪ್ಷನ್ ಎರಡು ಉತ್ತರಾಖಂಡ್, ಆಪ್ಷನ್ ಮೂರು ಜಾರ್ಖಂಡ್, ಆಪ್ಷನ್ ನಾಲ್ಕು ಮಧ್ಯಪ್ರದೇಶ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಉತ್ತರಾಖಂಡ್. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಕೋಲಿ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಗೋವಾ, ಆಪ್ಷನ್ ಎರಡು ಕರ್ನಾಟಕ, ಆಪ್ಷನ್ ಮೂರು ಮಹಾರಾಷ್ಟ್ರ, ಆಪ್ಷನ್ ನಾಲ್ಕು ಕೇರಳ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಗೋವಾ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಮಟ್ಕಿ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಉತ್ತರ ಪ್ರದೇಶ್, ಆಪ್ಷನ್ ಎರಡು ಮಧ್ಯಪ್ರದೇಶ್, ಆಪ್ಷನ್ ಮೂರು ಆಂಧ್ರ ಪ್ರದೇಶ್, ಆಪ್ಷನ್ ನಾಲ್ಕು ಹಿಮಾಚಲ್ ಪ್ರದೇಶ್. ಇದರ ಸರಿಯಾದ ಉತ್ತರ ಆಪ್ಷನ್ ಎರಡು ಮಧ್ಯಪ್ರದೇಶ್. ಪ್ರಶ್ನೆ ಸಂಖ್ಯೆ ಹದಿಮೂರು, ಖಡಾ ನಾಚ್ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಮಧ್ಯಪ್ರದೇಶ್, ಆಪ್ಷನ್ ಎರಡು ಪಶ್ಚಿಮ ಬಂಗಾಳ, ಆಪ್ಷನ್ ಮೂರು ರಾಜಸ್ಥಾನ್, ಆಪ್ಷನ್ ನಾಲ್ಕು ಗುಜರಾತ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಮಧ್ಯಪ್ರದೇಶ್. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಪಂತಿ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಮಧ್ಯಪ್ರದೇಶ್, ಆಪ್ಷನ್ ಎರಡು ಉತ್ತರ ಪ್ರದೇಶ್, ಆಪ್ಷನ್ ಮೂರು ಛತ್ತೀಸ್ಗಢ, ಆಪ್ಷನ್ ನಾಲ್ಕು ಒಡಿಸ್ಸಾ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು ಛತ್ತೀಸ್ಗಢ.